ಆಷಾಢ ಮಾಸ ಮಳೆ, ಭಕ್ತಿ ಮತ್ತು ಶುದ್ಧ ಮನಸ್ಸಿನ ಕಾಲ. ಆಷಾಢ ಮಾಸವು ಚಂದ್ರಮಾನ ಗಣನೆಯಲ್ಲಿ ಬರುವ ನಾಲ್ಕನೇ ತಿಂಗಳು. ಸಾಮಾನ್ಯವಾಗಿ ಜೂನ್ ಜುಲೈ ಮಧ್ಯೆ ಬರುವ ಈ ಕಾಲವು ಧಾರ್ಮಿಕವಾಗಿ ಬಹುಮುಖ್ಯವಾಗಿದೆ. ಒಂದು ಸಂವತ್ಸರದಲ್ಲಿ ಆರು ಋತುಗಳು ಬರುತ್ತವೆ. ಒಂದೊಂದು ಋತುಗಳಿಗೂ ಎರಡು ಮಾಸ. ಮೊದಲನೆಯದು ವಸಂತ ಹಾಗೂ ಎರಡನೆಯದು ಗ್ರೀಷ್ಮ ಋತು. ವಸಂತದಲ್ಲಿ ಎರಡು ಮಾಸಗಳು ಚೈತ್ರ ಮತ್ತು ವೈಶಾಖ. ಹಾಗೆಯೇ ಗ್ರೀಷ್ಮ ಋತುವಿನಲ್ಲಿ ಜ್ಯೇಷ್ಠ ಮತ್ತು ಆಷಾಢ ಮಾಸಗಳು ಇರುತ್ತವೆ. ಸೂರ್ಯನು ಉತ್ತರಾಯಣದಿಂದ ದಕ್ಷಿಣಾಯಣಕ್ಕೆ ಪಥ ಬದಲಿಸುತ್ತಾನೆ. ಇದು ದಕ್ಷಿಣಾಯನ ಪುಣ್ಯ ಕಾಲ ಹಾಗೂ ಆತ್ಮಚಿಂತನೆಯ ಸಮಯ. ಇದಕ್ಕೆ ಪೌರಾಣಿಕ ಹಿನ್ನೆಲೆಯೂ ಇದೆ. ಆಷಾಢ ಏಕಾದಶಿಯಂದು ವಿಷ್ಣು ದೇವರು ಯೋಗ ನಿದ್ರೆಗೆ ಜಾರುತ್ತಾರೆ. ನಮ್ಮ ವರುಷ ದೇವತೆಗಳಿಗೆ ಒಂದು ದಿನಕ್ಕೆ ಸಮ. ದೇವತೆಗಳಿಗೆ ಉತ್ತರಾಯಣ ಹಗಲು ಮತ್ತು ದಕ್ಷಿಣಾಯನ ರಾತ್ರಿ. ಇದೇ ಕಾರಣಕ್ಕೆ ನಮ್ಮ ಪೂರ್ವಿಕರು ದಕ್ಷಿಣಾಯಣದಲ್ಲಿ ಯಾವುದೇ ಮದುವೆ, ಮುಹೂರ್ತಗಳು ಹಾಗೂ ಶುಭ ಕಾರ್ಯಗಳನ್ನು ನಡೆಸುವುದಿಲ್ಲ. ಪೌರಾಣಿಕ ಹಿನ್ನೆಲೆಯಲ್ಲದೆ ಪ್ರಾಕೃತಿಕ ಹಿನ್ನೆಲೆಯೂ ಇದೆ. ಆಷಾಢ ಮಾಸ ಬಂದರೆ ಮಳೆಗಾಲ ಆರಂಭವಾಗುತ್ತದೆ. ಮಳೆಗಾಲದಲ್ಲಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಪ್ರಯಾಣ ಬೆಳೆಸುವುದು ಕಷ್ಟಕರ. ಯತಿವರ್ಯರು ಆಷಾಢ ಮಾಸ ಶುಕ್ಲ ಪಕ್ಷದ ಏಕಾದಶಿಯಂದು ಚಾತುರ್ಮಾಸ್ಯ ವ್ರತ ಆರಂಭಿಸುತ್ತಾರೆ. ಹೊಸದಾಗಿ ಮದುವೆಯಾದ ಹೆಣ್ಣು ಮಗಳನ್ನು ಆಷಾಢ ಮಾಸದಲ್ಲಿ ತವರು ಮನೆಗೆ ಕಳುಹಿಸುವ ಪದ್ಧತಿಯಿದೆ. ಮಳೆಗಾಲದ ಆರಂಭದಲ್ಲಿ ಕೃಷಿಯ ಕಡೆ ಹೆಚ್ಚು ಒತ್ತು ಕೊಡಬೇಕಾಗುತ್ತದೆ. ಪತಿಯು ಕೃಷಿ ಹಾಗೂ ಮತ್ತಿತರ ಕೆಲಸದ ಕಡೆ ಗಮನ ಹರಿಸಲಿ ಎಂಬುದು ಇದರ ಹಿಂದಿನ ಸದುದ್ದೇಶ. ಗುರುಗಳ ಸೇವೆ ಮತ್ತು ಸ್ಮರಣೆಯ ದಿನವಾದ ಗುರು ಪೌರ್ಣಿಮೆಯೂ ಇದೇ ಮಾಸದಲ್ಲಿ ಬರುತ್ತದೆ. ಅಂದು ಶಿಷ್ಯರು ಗುರುಗಳನ್ನು ಪೂಜಿಸಿ ಆಶೀರ್ವಾದ ಪಡೆಯುತ್ತಾರೆ. ಆಷಾಢ ಶುಕ್ರವಾರಗಳಂದು ಗೃಹಿಣಿಯರು ಲಕ್ಷ್ಮೀ ದೇವಿಯ ಪೂಜೆ ಮಾಡಿ ಕಳಸವನ್ನು ಬೆಳಗಿಸುವ ಪದ್ಧತಿಯಿದೆ. ಮಳೆಯ ಪ್ರಾರ್ಥನೆ, ನದಿಯ ಆರಾಧನೆ, ಭಜನೆ, ಜಪ ಇವು ಆಷಾಢ ಮಾಸದಲ್ಲಿ ನೆನೆಸಬೇಕಾದ ಆಚರಣೆಗಳು. ಒಟ್ಟಿನಲ್ಲಿ ಆಷಾಢ ಮಾಸವು ನಿಜಕ್ಕೂ ಆತ್ಮಶುದ್ಧಿಯ, ಭಕ್ತಿಯ, ಮಳೆಯ ಮತ್ತು ಪೂಜೆಯ ಪವಿತ್ರ ಕಾಲ. ಇಂತಹ ಧಾರ್ಮಿಕ ವಿಚಾರಗಳ ಆಚರಣೆ ಮತ್ತು ಅವುಗಳ ಮಹತ್ವ ಅರಿಯಲು ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ.